ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಕುಸುಮ ಭಾಗ್ಯ ಪತ್ರ ಬರೆದಿರೋದನ್ನ ನೋಡಿ ಏನ್ ಬರಿತಿದ್ಯಾ ಆದಿಗೋಸ್ಕರನ ಅಂತ ಹೇಳಿದಾಗ, ಹೌದು ಅವರ ಸ್ನೇಹನ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಕೊಡೋದಿಲ್ಲ, ಹಾಗೇನೆ ಅವರು ಎಲ್ಲರಿಂದ ದೂರ ಹೋಗಬಹುದು ಅಂತ ಅನ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ಅವರು ನನ್ನನ್ನು ಬಿಟ್ಟು ಕೊಡುವುದಿಲ್ಲ ಅತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣನೇ ಭಾಗ್ಯ, ಈಗಲಾದ್ರೂ ಆದಿ ಪ್ರೀತಿನ ಅರ್ಥ ಮಾಡ್ಕೋ, ನೀನೇನಾದ್ರೂ ಒಪ್ಪಿಕೊಂಡ್ರೆ ನಾವೆಲ್ಲರೂ ಕೂಡ ಖುಷಿಯಾಗಿರಬಹುದು, ಆದಿ ನಿನ್ನನ್ನ ತುಂಬಾನೇ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಆದಿ ನಿನ್ನ ಜೀವನದಲ್ಲಿ ಇದ್ರೆ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಭಾಗ್ಯ, ಇದು ಒಂದು ಮಾತನ್ನ ನಡೆಸಿಕೊಡು ಅಂತ ಕೇಳ್ಕೊಂಡಿದ್ದ ತಕ್ಷಣನೇ ಅತ್ತೆ ಇದರ ಬಗ್ಗೆ ನಾನು ಯೋಚನೆ ಮಾಡಬೇಕು, ಹಾಗೆ ನಾನು ಇದರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಅವರು ವಿದೇಶಕ್ಕೆ ಹೋಗ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಅವರನ್ನ ನಾನು ಬಿಟ್ಟು ಕೊಡುವುದಿಲ್ಲ, ಅವರು ಹೋಗೋದೂ ಇಲ್ಲ, ಅವರು ಹೋಗೇ ಇರೋ ತರ ಹೋಗದೇ ಇರೋ ತರ ನಾನು ತಡೆದೇ ತಡಿತೀನಿ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೋಸ್ಕರನೇ ಈ ಪತ್ರನ ಬರಿತಿರೋದು ಅಂತ. ಹಾಗಾದ್ರೆ ಇದನ್ನ ಹೇಗೆ ಕೊಡೋದು ಅಂತ ಗೊತ್ತಾಗ್ತಿಲ್ಲ ಅತ್ತೆ ಅಂತ ಭಾಗ್ಯ ಹೇಳಿದಾಗ, ನೀನೇನು ಯೋಚನೆ ಮಾಡ್ಬೇಡ, ಇದನ್ನ ಆದಿಗೆ ಕೊಡುವಂತ ಜವಾಬ್ದಾರಿ ನನ್ನದು ಅಂತ ಕುಸುಮ ಅವರು ಪತ್ರನ ಇಸ್ಕೊಂತಾರೆ. ಹಾಗೇನೆ ಇಲ್ಲಿ ಆದಿ ಕೂಡ ಭಾಗ್ಯನಿಗೋಸ್ಕರ ಅಂತ ಪತ್ರ ಬರೆದು ಕ್ಷಮೆ ಕೇಳಿ ಪತ್ರನ ಕೊಟ್ಟು ಕಳಿಸ್ತಾರೆ. ಇನ್ನೇನು ಎಲ್ಲ ಮುಗಿತು, ಇನ್ನು ಭಾಗ್ಯ ಅವರಿಂದ ಮನೆಯವರಿಂದ ಎಲ್ಲರಿಂದನೂ ಕೂಡ ದೂರ ಹೋಗ್ತಾ ಇದ್ದೀನಿ, ವಿದೇಶಕ್ಕೆ ಹೋದ ಮೇಲೆ ಮತ್ತೆ ವಾಪಸ್ ಯಾವುದೇ ಕಾರಣಕ್ಕೂ ಇಲ್ಲಿಗಂತೂ ಬರೋದಿಲ್ಲ ಅಂತ ತುಂಬಾನೇ ಬೇಜಾರ್ ಮಾಡಿಕೊಂಡು ಯೋಚನೆ ಮಾಡ್ತಿರ್ತಾರೆ ಆದಿಯವರು. ಹಾಗೆ ಹೇಗಾದ್ರೂ ಮಾಡಿ ಭಾಗ್ಯಂಗೆ ಪತ್ರ ಕೊಡಬೇಕು ಅಂತ ಆದಿ ಹೇಗೆ ಕೊಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೇನೆ ಇಲ್ಲಿ ತಾಂಡವ್ಗೆ ಎಲ್ಲ ಕಡೆಯಿಂದನೂ ತುಂಬಾನೇ ಅವಮಾನ ಆಗುತ್ತೆ. ಎಲ್ಲರ ಮನೆಯಲ್ಲೂ ಈ ತರ ಅವಮಾನ ಆಗ್ತಿದ್ಯಲ್ಲ, ಹಾಗಾದ್ರೆ ನನಗೆ ಯಾವ ಬೆಲೆನೂ ಇಲ್ಲ, ಭಾಗ್ಯನ ಜೀವನದಲ್ಲಿ ಏನೆಲ್ಲ ಆಗಿದೆಯೋ ಅದಕ್ಕೆಲ್ಲ ಕಾರಣ ನಾನೇನಾ, ಇವರೆಲ್ಲರೂ ಈ ತರ ಮಾತನಾಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ತಪ್ಪು ನಂದೇನೆ, ಇಷ್ಟೆಲ್ಲ ಆಗಿದ್ರು ಕೂಡ ನನಗೆ ಈಗಲೂ ಕೂಡ ಏನು ಅರ್ಥ ಆಗ್ತಿಲ್ಲ ಅಂತ ತಾಂಡವ್ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಎಷ್ಟೆಲ್ಲ ಮಾಡಿದೆ, ಎಷ್ಟೆಲ್ಲ ಮೋಸ ಮಾಡಿದೆ ನಮ್ಮ ಮನೆಯವರಿಗೆ, ಇವತ್ತು ನಾನು ಬೀದಿಗೆ ಬೀಳುವಂತ ಪರಿಸ್ಥಿತಿ ಬಂತು, ಇವತ್ತು ಯಾರು ಕೂಡ ನನಗೆ ಮರ್ಯಾದೆ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ, ಇದಕ್ಕೆಲ್ಲ ಕಾರಣ ನಾನೇನಾ, ನಾನೇ ನನ್ನ ಕೈಯಾರೆ ಇದನ್ನೆಲ್ಲ ಹಾಳು ಮಾಡ್ಕೊಂಡೆ, ನಮ್ಮ ಮನೆಯವರನ್ನ ದೂರ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಬಿಟ್ಟೆ.
ನಾನು ಭಾಗ್ಯಂಗೆ ದೊಡ್ಡ ಮೋಸ ಮಾಡ್ಬಿಟ್ಟೆ ನಾನು ಅಂತ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಇಷ್ಟು ವರ್ಷ ಆದ್ರೂ ಕೂಡ ನಾನು ಏನೇ ಮಾಡಿದ್ರು ಏನೇ ಹೇಳಿದ್ರು ಕೂಡ ಭಾಗ್ಯ ನನ್ನ ಜೊತೆ ಎಷ್ಟು ಖುಷಿಯಾಗಿರ್ತಿದ್ಲು. ನಾನು ಒಂದೇ ಒಂದು ಸರಿ ತುಂಬಾ ಚೆನ್ನಾಗಿ ಮಾತನಾಡಿದ್ರೆ ಸಾಕು ಅಂತ ಕಾಯ್ತಿದ್ಲು. ಆದ್ರೆ ಈಗ ನೋಡಿದ್ರೆ ಆ ಶ್ರೇಷ್ಠ ನನಗೆ ಇಂಥ ದೊಡ್ಡ ಮೋಸ ಮಾಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ತುಂಬಾನೇ ಬೇಜಾರ್ ಮಾಡ್ಕೊಂತಿರ್ತಾನೆ. ಹಾಗೆ ಇಲ್ಲಿ ತಾಂಡವ್, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇನ್ನು ಯಾರ ಮನೆಗೂ ಹೋಗೋದು ಬೇಡ, ನಾನು ನೇರವಾಗಿ ಭಾಗ್ಯನ ಹತ್ರ ಹೋಗ್ತೀನಿ. ನಾನು ಮಾಡಿರುವಂತ ತಪ್ಪಿಗೆ, ಮಾಡಿರುವಂತ ಮೋಸಕ್ಕೆ ಎಲ್ಲದಕ್ಕೂ ಕೂಡ ನಾನು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ಭಾಗ್ಯನ ಭಾಗ್ಯ ಖಂಡಿತವಾಗ್ಲೂ ನನ್ನ ಒಪ್ಪಿಕೊಂಡೇ ಒಪ್ಕೊಂತಾಳೆ ಅಂತ ತಾಂಡವ್ ಅನ್ಕೊಂಡು ಆಗ ಭಾಗ್ಯನ ಹುಡುಕಿಕೊಂಡು ಬರ್ತಾರೆ. ಭಾಗ್ಯ ಮನೆಯಲ್ಲಿರುವುದಿಲ್ಲ ಅಂತ ಗೊತ್ತಾಗಿದ ತಕ್ಷಣನೇ ಇಷ್ಟೊತ್ತಲ್ಲಿ ಎಲ್ಲಿ ಹೋಗಿರಬಹುದು ಅಂತ ತಾಂಡವ್ ಯೋಚನೆ ಮಾಡ್ತಾ ಆಗ ತನ್ವಿ ಭಾಗ್ಯ ಎಲ್ಲಿ ಅಂತ ಕೇಳ್ತಾರೆ. ಆಗ ಅಮ್ಮ ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂದಾಗ ಆಗ ಎಲ್ಲಿ ಹೋಗಿದ್ದಾರೆ ಅಂತ ತನ್ವಿ ವಿಚಾರಿಸಿ ಹೇಳ್ತಾರೆ. ಆಗ ತಾಂಡವ್ ಭಾಗ್ಯ ಇರುವಂತ ಕಡೆಗೆ ಹೋಗ್ತಾರೆ. ಭಾಗ್ಯ ಆ ದಿನ ಭೇಟಿ ಮಾಡ್ಬೇಕು ಅಂತ ಹೋಗ್ತಿರ್ತಾರೆ. ಹಾಗೆ ಆದಿ ಕೂಡ ಬರ್ತಿರ್ತಾರೆ. ಆದ್ರೆ ಆದಿ ಆದ್ರೆ ಅದೇ ಸಮಯಕ್ಕೆ ಭಾಗ್ಯ ಹತ್ರ ಮಾತನಾಡಕ್ಕೆ ಅಂತ ತಾಂಡವ್ ಕೂಡ ಹೋಗ್ತಾರೆ. ಆಗ ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತ ಹೇಳಿದಾಗ ಭಾಗ್ಯ, ನನ್ನ ಜೀವನದಲ್ಲಿ ಏನೇನೋ ಎಲ್ಲ ನಡೀತಿದೆ ಅಂತ ನಿಜವಾಗ್ಲೂ ನನಗೆ ಅರ್ಥ ಆಗ್ತಿಲ್ಲ. ಈಗ ನಾನು ಮಾಡಿರುವಂತ ತಪ್ಪೆಲ್ಲ ನನಗೆ ಅರ್ಥ ಆಗಿದೆ. ನಾನು ಮಾಡಿರುವಂತ ತಪ್ಪು, ನಾನು ಕೋಪ ತೋರಿಸಿದ್ದು ಎಲ್ಲ ಕೂಡ ಇವತ್ತು ನನ್ನನ್ನ ಬೀದಿ ಪಾಲು ಮಾಡಿದೆ. ಇವತ್ತು ಎಲ್ಲದನ್ನು ಬಿಟ್ಟು ನಾನು ವಾಪಸ್ ನಿಮ್ಮ ಹತ್ರ ಬರೋ ತರ ಮಾಡಿದೆ ಭಾಗ್ಯ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು, ನಾನು ಎಷ್ಟೇ ಕ್ಷಮೆ ಕೇಳಿದ್ರು ನಾನು ಮಾಡಿರುವಂತ ತಪ್ಪನ್ನ ಸರಿ ಮಾಡಕ್ಕೆ ಆಗೋದಿಲ್ಲ, ನನ್ನ ತಪ್ಪಿಗೆ ಪ್ರಾಯಶ್ಚಿತನೇ ಇಲ್ಲ. ಆದ್ರೆ ಈಗ ನಾನು ನಿನ್ನನ್ನ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ ಭಾಗ್ಯ, ಒಂದೇ ಒಂದು ಅವಕಾಶ ಕೊಟ್ಟು ನನ್ನ ಕ್ಷಮಿಸಿ ಬಿಡು ಅಂತ ತಾಂಡವ್ ಮಂಡಿ ಊರಿ ಕೂತ್ಕೊಂಡು ಕೇಳ್ಕೊಂತಾರೆ. ಆಗ ಏನ್ ಮಾಡ್ತಿದ್ದೀರಾ ನೀವು, ಅಲ್ಲ ಏನ್ ತಮಾಷೆ ಮಾಡ್ತಿದ್ದೀರಾ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನೇನು ಮಾತನಾಡಬೇಡಿ ಅಂತ ಭಾಗ್ಯ ಇಲ್ಲಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಹೇಳ್ತಾಳೆ. ಇಲ್ಲ ಭಾಗ್ಯ, ನನ್ನ ತಪ್ಪೆಲ್ಲ ಅರ್ಥ ಮಾಡ್ಕೊಂಡು ಎಲ್ಲದನ್ನು ಬಿಟ್ಟು ಆ ಬ್ಯಾಗ್ ಸಮೇತ ನಾನು ಮನೆ ಬಿಟ್ಟು ಬಂದಿದ್ದೀನಿ ನೋಡು ಭಾಗ್ಯ. ಇವತ್ತು ನಾನು ಎಲ್ಲೇ ಹೋದ್ರೂ ನನಗೆ ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಯಾಕೆ ಹೇಳು? ನಾನು ನಿಮ್ಮೆಲ್ಲರನ್ನು ಬಿಟ್ಟು ಬಂದಿರೋದಕ್ಕೆ, ನಿಮ್ಮೆಲ್ಲರಿಗೂ ಮೋಸ ಮಾಡಿರೋದಕ್ಕೆ ಯಾರು ನನಗೆ ಗೌರವ ಕೊಡ್ತಾನೆ ಇಲ್ಲ ಭಾಗ್ಯ. ಆದ್ರೆ ಇದೆಲ್ಲ ಅರ್ಥ ಆಗೋದಕ್ಕೆ ನನಗೆ ಇಷ್ಟು ಸಮಯ ತಗೊಂತು. ಮನೆಯವರನ್ನೆಲ್ಲ ಬಿಟ್ಟು ಬಂದಿದ್ದಕ್ಕೆ ಇವತ್ತು ಎಲ್ಲನೂ ಕಳ್ಕೊಂಡ್ಬಿಟ್ಟೆ ಭಾಗ್ಯ ಅಂತ ಬೇಜಾರ್ ಮಾಡ್ಕೊಂಡು ತಾಂಡವ್ ಹೇಳ್ತಾರೆ. ಆಗ ಏನಾಯ್ತು, ಯಾಕೆ ಈ ತರ ಮಾತನಾಡ್ತಿದ್ದೀರಾ, ಏನಾಗಿದೆ ಅಂತ ಈ ತರ ಎಲ್ಲ ಹೇಳ್ತಿದ್ದೀರಾ ಅಂತ ಭಾಗ್ಯ ಹೇಳಿದಾಗ ಆಗ ಶ್ರೇಷ್ಠ ಮಾಡಿರುವಂತ ಕೆಲಸ ಹಾಗೇನೆ ಶ್ರೇಷ್ಠ ನಡ್ಕೊಂಡಿರೋದು ಎಲ್ಲದನ್ನು ಕೂಡ ಹೇಳ್ತಾರೆ. ಆಗ ತುಂಬಾ ಬೇಜಾರಾಗುತ್ತೆ ಭಾಗ್ಯನಿಗೂ ಕೂಡ. ನಾನು ಪ್ರತಿ ಸಲಿನೂ ಹೇಳ್ತಿದ್ದೆ, ಹಾಗೆ ಅತ್ತೆ ಕೂಡ ಹೇಳ್ತಿದ್ರು ನಿಮಗೆ, ಆದ್ರೆ ನೀವು ನೀವು ಅರ್ಥನೇ ಆಗ್ಲಿಲ್ಲ.
ನೀವು ನಿಮಗೆ ಅರ್ಥನೇ ಆಗ್ಲಿಲ್ಲ. ಯಾವಾಗ ನೋಡಿದ್ರು ನೀವು ಶ್ರೇಷ್ಠನೇ ಸರಿ ಅಂತ ಮಾತನಾಡ್ತಿದ್ರಿ, ಶ್ರೇಷ್ಠ ಏನೇ ಹೇಳಿದ್ರು ಅದು ಸರಿಯಾಗಿರುತ್ತೆ ಅಂತಾನೆ ಮಾಡ್ತಿದ್ರಿ. ಆದ್ರೆ ಕೊನೆಗೆ ಇವತ್ತು ಏನಾಯ್ತು ನೋಡಿ. ಅದಕ್ಕೆ ಹೇಳೋದು, ಕೊನೆಗೆ ಆಗೋದು ಮನೆಯವರು ಮಾತ್ರನೇ, ಕುಟುಂಬದವರು ಮಾತ್ರನೇ, ತಂದೆ ತಾಯಿ ಹೆಂಡತಿ ಬಿಟ್ರೆ ಇನ್ಯಾರು ಕೂಡ ಕೊನೆಗೆ ಆಗಲ್ಲ ಅಂತ ಈಗಲಾದ್ರೂ ಅರ್ಥ ಆಯ್ತಾ ಅಂತ ತುಂಬಾನೇ ಬೇಜಾರ್ ಮಾಡಿಕೊಂಡು ಭಾಗ್ಯ ಹೇಳ್ತಾರೆ. ಹಾಗಂತ ನೀವು ಮನೆ ಯಾಕೆ ನಮ್ಮನೆಗೆ ಯಾಕೆ ಬಂದಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಭಾಗ್ಯ, ನನಗೆ ತನ್ವಿ ತನ್ಮಯ್ ಹಾಗೆ ಮನೆಯವರೇ ಮುಖ್ಯ ಅಂತ ನನಗೆ ಇವಾಗ ಅರ್ಥ ಆಗಿದೆ. ಅಲ್ಲ, ನನಗೆ ಶ್ರೇಷ್ಠ ಮಾತು ಕೊಟ್ಟಿದ್ರು, ನಿನ್ನ ಜೊತೆ ನಿಮ್ಮ ಅಪ್ಪ ಅಮ್ಮ ಹಾಗೆ ಮನೆಯವರೆಲ್ಲರನ್ನು ಚೆನ್ನಾಗಿ ನೋಡ್ಕೊಂತೀನಿ ಅಂತ. ಆದ್ರೆ ಈಗ ನಾನು ಎಲ್ಲರನ್ನು ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿಲ್ಲ. ನಾನು ಪ್ರೀತಿಸಿರೋದು ನಿನ್ನನ್ನ, ಅದರ ಜೊತೆಗೆ ಎಲ್ಲರನ್ನು ನಾನ್ ಯಾಕೆ ನೋಡ್ಕೋಬೇಕು ಅಂತ ಈ ತರ ಎಲ್ಲ ಮಾತನಾಡಿ ಬಿಟ್ಲು. ನನಗೆ ಇದನ್ನೆಲ್ಲ ಕೇಳಿಸಿಕೊಂಡು ಅಲ್ಲಿರೋದಕ್ಕೆ ಒಂದು ಕ್ಷಣ ಕೂಡ ಆಗ್ಲಿಲ್ಲ. ಅದರಲ್ಲೂ ತನ್ವಿನ ನೋಡ್ಕೊಂಡಿರೋದು ಇದರ ಬಗ್ಗೆ ಎಲ್ಲ ಗೊತ್ತಾದ ಮೇಲೆ ನಾನು ಅಲ್ಲಿ ಹೇಗಿರಲಿ ಭಾಗ್ಯ, ಅದಕ್ಕೆ ನನಗೆ ಎಲ್ಲದಕ್ಕಿಂತ ಮುಖ್ಯ ತನ್ವಿ ತನ್ಮಯ್ ಮನೆಯವರು ಅಂತ ಹೇಳಿ ಅಲ್ಲಿಂದ ವಾಪಸ್ ಬಂದ್ಬಿಟ್ಟೆ ಅಂತ ಬೇಜಾರ್ ಮಾಡ್ಕೊಂಡು ತಾಂಡವ್ ಹೇಳ್ತಾರೆ. ಈಗ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ದಯವಿಟ್ಟು ನನ್ಗೆ ಒಂದೇ ಒಂದು ಅವಕಾಶ ಕೊಟ್ಟು ನನ್ನನ್ನ ವಾಪಸ್ ಒಪ್ಪಿಕೊಳ್ಳಿ, ನಾನು ನಿಮ್ಮನ್ನೆಲ್ಲರನ್ನೂ ಕೂಡ ಚೆನ್ನಾಗಿ ನೋಡ್ಕೊಂತೀನಿ, ಇನ್ ಮುಂದೆ ಒಳ್ಳೆ ತಂದೆಯಾಗಿ ಒಳ್ಳೆ ಗಂಡ ಹಾಗೆ ಆ ಒಳ್ಳೆ ಮಗನಾಗಿ ಇರ್ತೀನಿ, ದಯವಿಟ್ಟು ನನಗೆ ಒಂದೇ ಒಂದು ಅವಕಾಶ ಕೊಡಿ, ಇನ್ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ಹೋಗುವುದಿಲ್ಲ ಅಂತ ತಾಂಡವ್ ಕೈ ಮುಗಿದು ಕೇಳಿಕೊಂಡಾಗ ಭಾಗ್ಯನಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನ್ ಮಾತನಾಡ್ತಿದ್ದೀರಾ ನೀವು ಅಂತ ಹೇಳಿದಾಗ, ನಾನು ನಿಜನೇ ಮಾತನಾಡ್ತಾ ಇದ್ದೀನಿ, ನನಗೆ ಒಂದೇ ಒಂದು ಅವಕಾಶ ಕೊಡ್ತೀರಾ ಅಲ್ವಾ, ನೀವೆಲ್ಲರೂ ನನ್ನ ಕ್ಷಮಿಸಿ ಒಪ್ಕೊಂತೀರಾ ಅಲ್ವಾ, ದಯವಿಟ್ಟು ಅರ್ಥ ಮಾಡ್ಕೋ, ತನ್ವಿ ತನ್ಮೈಗೋಸ್ಕರನಾದ್ರೂ ನನ್ನನ್ನ ಒಪ್ಪಿಕೋ ಭಾಗ್ಯ, ನನ್ನನ್ನ ಕ್ಷಮಿಸು ಅಂತ ಕೇಳಿದಾಗ ಆಗ ಭಾಗ್ಯ ಏನು ಮಾತನಾಡ್ಬೇಕು ಅಂತ ಗೊತ್ತಾಗದೆ ಕೈಯಲ್ಲಿರೋ ಪತ್ರನ ಹಾಗೆ ಇಟ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆದಿ ಅವರ ಹತ್ರ ಈ ಪತ್ರ ಕೊಡೋಣ ಅನ್ಕೊಂಡಿದ್ದೆ, ಈಗ ನೋಡಿದ್ರೆ ಇವರು ಬಂದು ಈ ತರ ಮಾತನಾಡ್ತಿದ್ದಾರೆ, ಏನ್ ಮಾತನಾಡ್ಬೇಕು ಏನ್ ಹೇಳ್ಬೇಕು ಅಂತ ಒಂದು ಕೂಡ ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆದಿ ಕೂಡ ಬರ್ತಾರೆ ಭಾಗ್ಯನ ಹತ್ರ ಮಾತನಾಡಕ್ಕೆ ಅಂತ. ಆಗ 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 ಆದಿ ಬಂದಿರೋದನ್ನ ನೋಡಿದ ತಕ್ಷಣನೇ ಆಗ ಆದಿಯವರೇ, ನಿಮ್ ಹತ್ರ ಮಾತನಾಡಬೇಕು ಅಂತ ನಾನೇ ಅನ್ಕೊಂಡಿದ್ದೆ, ಭಾಗ್ಯನ ಹತ್ರ ಮಾತನಾಡಿಕೊಂಡು ಬಂದು ನಿಮ್ ಹತ್ರನೂ ಬಂದು ಕ್ಷಮೆ ಕೇಳೋಣ ಅಂತ ಅನ್ಕೊಂಡಿದ್ದೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ, ಆ ಶ್ರೇಷ್ಠನ ಮಾತನ್ನ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ನಾನು ಕೂಡ ತುಂಬಾನೇ ಅವಮಾನ ಮಾಡಿಬಿಟ್ಟೆ, ಹಾಗೇನೆ ನಿಮ್ಮೆಲ್ಲರಿಗೂ ತುಂಬಾನೇ ಬೈದ್ಬಿಟ್ಟೆ, ನಾನು ದಯವಿಟ್ಟು ಕ್ಷ ನನ್ನನ್ನ ಕ್ಷಮಿಸಿ ಬಿಡಿ ಆದಿಯವರೇ, ನನಗೆ ಒಂದೇ ಒಂದು ಅವಕಾಶ ಕೊಟ್ಟು ನನಗೆ ಕ್ಷಮಿಸಕ್ಕೆ ಹೇಳಿ ಭಾಗ್ಯನಿಗೆ, ನೀವು ಹೇಳಿದ್ರೆ ಖಂಡಿತವಾಗ್ಲೂ ಭಾಗ್ಯ ಕೇಳೇ ಕೇಳ್ತಾಳೆ ಅಂತ ತಾಂಡವ್ ಹೇಳಿದಾಗ, ತಾಂಡವ್ ಏನು ಅಂತ ಮಾತನಾಡ್ತಿದ್ದೀರಾ ನೀವು, ಭಾಗ್ಯನ ಕ್ಷಮಿಸಿ ಅಂತ ಹೇಳ್ತಿದ್ದೀರಾ, ಏನ್ ನಡೀತಿದೆ ಇಲ್ಲಿ ಅಂತ ಆದಿ ಹೇಳಿದಾಗ, ನಿಜನೇ ಹೇಳ್ತಾ ಇದ್ದೀನಿ, ಎಲ್ಲದನ್ನು ಬಿಟ್ಟು ಬಂದಿದ್ದೀನಿ, ನಾನು ಮಾಡಿರೋ ತಪ್ಪು ನನಗೆ ಅರ್ಥ ಆಗಿದೆ, ಅದಕ್ಕೆ ವಾಪಸ್ ಬಂದಿರೋದು, ಭಾಗ್ಯನ ಜೊತೆ ಮನೆಯವರ ಜೊತೆ ಖುಷಿಯಾಗಿರಬೇಕು, ಇನ್ ಮುಂದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟು ದಿನ ಕೊಡದೇ ಇರುವಂತ ಪ್ರೀತಿನ ನನ್ನ ಮನೆಯವರಿಗೆ ಕೊಡಬೇಕು ಅಂತ ವಾಪಸ್ ಬಂದಿದ್ದೀನಿ. ನಾನು ಇನ್ನೆಲ್ಲೂ ಸಹ ಹೋಗಲ್ಲ. ನಾನು ನನ್ನ ಅಮ್ಮನ ಜೊತೆ, ಹಾಗೇನೆ ಭಾಗ್ಯನ ಜೊತೆ, ಹಾಗೆ ತನ್ವಿ ತನ್ಮಯ್ ಜೊತೆ ಖುಷಿಯಾಗಿರಬೇಕು. ಆದಿ, ದಯವಿಟ್ಟು ನೀವೇನಾದ್ರೂ ಹೇಳಿ ಇವರಿಗೆ ನನ್ನನ್ನ ಕ್ಷಮಿಸಕ್ಕೆ ಅಂತ ತಾಂಡವ್ ಹೇಳಿದ ತಕ್ಷಣನೇ ಆಗ ಆದಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ತುಂಬಾ ಆಶ್ಚರ್ಯದಿಂದ ತಾಂಡವ್ ಮಾತನ್ನ ಕೇಳಿ ನಿಂತಿರ್ತಾರೆ. ತಾಂಡವ್, ನಿಜವಾಗ್ಲೂ ನೀವು ಬದಲಾಗಿದ್ದೀರಾ? ನಿಜ ಹೇಳ್ತಿದ್ದೀರಾ? ನಿಮ್ಮ ಮಾತನ್ನ ನಂಬೋದಾ ಅಂತ ಆದಿ ಕೇಳಿದ ತಕ್ಷಣನೇ, ಹೌದು ನಿಜನೇ ಹೇಳ್ತಾ ಇದ್ದೀನಿ, ನಾನು ಬದಲಾಗಿದ್ದೀನಿ, ನಾನು ವಾಪಸ್ ಅದಕ್ಕೆ ಬಂದಿರೋದು. ಭಾಗ್ಯ, ನೀನು ನನ್ನ ಕ್ಷಮಿಸ್ತೀಯ ಅಲ್ವಾ? ನನಗೆ ಗೊತ್ತು ನೀನು ಕ್ಷಮಿಸೇ ಕ್ಷಮಿಸ್ತೀಯ, ನನ್ನ ಒಪ್ಕೊಂತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಭಾಗ್ಯ ಅಂತ ತಾಂಡವ್ ಹೇಳಿದ ತಕ್ಷಣನೇ ಆಗ ಭಾಗ್ಯ ತುಂಬಾನೇ ಯೋಚನೆ ಮಾಡ್ತಾ ಆದಿ ಕಡೆ ನೋಡ್ತಾರೆ, ಹಾಗೆ ಇಲ್ಲಿ ತಾಂಡವ್ ಕಡೆ ನೋಡ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ, ಎಂತ ಪರಿಸ್ಥಿತಿ ತಂದ್ಬಿಟ್ಟೆ ದೇವ್ರೆ ಅಂತ ಭಾಗ್ಯ ಅನ್ಕೊಂತಾ ಇರ್ತಾಳೆ. ಹಾಗೆ ಈಗ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ತಾಂಡವ್ಗೆ ಎಲ್ಲಾ ಕಡೆ ಅವಮಾನ ಆಗುತ್ತೆ, ತಪ್ಪು ಮಾಡಿದೆ ಅಂತ ಗೊತ್ತಾಗಿ ಭಾಗ್ಯನ ಹತ್ರ ಓಡಿ ಬಂದು ಕ್ಷಮೆ ಕೇಳ್ತಾರೆ ತಾಂಡವ್. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.